ನಮಸ್ಕಾರ. ಕನ್ನಡ ಸಂಧಿಗಳು. ಸಂಧಿ ಎಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲ ಕಾಲ ವಿಳಂಬವಿಲ್ಲದೆ ಕೂಡಿಕೊಳ್ಳುವುದು ಸಂಧಿ ಎಂದು ಅರ್ಥ. ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದೇ ಸಂಧಿ ಎನಿಸುವುದು. ಸ್ವರದ ಮುಂದೆ ಸ್ವರ ಬಂದು ಹೀಗೆ ಸಂಧಿಯಾದರೆ ಸ್ವರಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ವ್ಯಂಜನ ಸಂಧಿ ಎನ್ನುತ್ತೇವೆ. ಸಂಧಿಗಳಲ್ಲಿ ಎರಡು ವಿಧಗಳು: ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಗಳಲ್ಲಿ ಕನ್ನಡ ಸ್ವರ ಸಂಧಿಗಳು, ಕನ್ನಡ ವ್ಯಂಜನ ಸಂಧಿಗಳು. ಕನ್ನಡ ಸ್ವರ ಸಂಧಿಗಳಲ್ಲಿ ಲೋಪಸಂಧಿ, ಆಗಮ ಸಂಧಿ. ಕನ್ನಡ ವ್ಯಂಜನ ಸಂಧಿಗಳಲ್ಲಿ ಆದೇಶ ಸಂಧಿ. ಇನ್ನು ಸಂಸ್ಕೃತ ಸಂಧಿಗಳಿಗೆ ಬಂದರೆ ನಾವು ಸಂಸ್ಕೃತ ಸ್ವರ ಸಂಧಿಗಳು, ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ಸ್ವರ ಸಂಧಿಗಳು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯನ್ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಗಳು ಚತ್ವ ಸಂಧಿ, ಶುಚಿತ್ವ ಸಂಧಿ, ಅನುನಾಸಿಕ ಸಂಧಿ. ಕನ್ನಡ ಸಂಧಿಗಳು. ಕನ್ನಡ ಕನ್ನಡ ಶಬ್ದಗಳು ಸೇರಿ ಸಂಧಿಯಾದರೆ ಕನ್ನಡ ಸಂಧಿ. ಒಂದು ಸಂಸ್ಕೃತ ಶಬ್ದವು ಕನ್ನಡ ಶಬ್ದದೊಡನೆ ಸೇರಿ ಸಂಧಿಯಾದರೆ ಕನ್ನಡ ಸಂಧಿಯಾಗುತ್ತದೆ. ಕನ್ನಡದ ಸ್ವರ ಸಂಧಿಗಳು ಲೋಪಸಂಧಿ ಮೊದಲನೆಯದ್ದು. ಎರಡು ಪದಗಳನ್ನು ಕೂಡಿಸುವಾಗ ಪೂರ್ವಪದದ ಅಂತ್ಯಾಕ್ಷರದಲ್ಲಿನ ಸ್ವರವು ಲೋಪವಾಗುವುದು. ಪೂರ್ವಪದವು ಅಂತ್ಯಾಕ್ಷರಕ್ಕೆ ಉತ್ತರ ಪದದ ಆದಿಯಲ್ಲಿನ ಸ್ವರ ಸೇರಿಕೊಳ್ಳುವುದು. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಅಂತ್ಯಾಕ್ಷರದಲ್ಲಿನ ಸ್ವರವು ಲೋಪವಾಗುವುದು ಲೋಪಸಂಧಿ. ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಊರು ಪ್ಲಸ್ ಅಲ್ಲಿ ಊರಲ್ಲಿ. ಉ ಪ್ಲಸ್ ಅ ಪೂರ್ವಪದ ಲೋಪವಾಗಿ ಅಕಾರ ಬಂದಿರತಕ್ಕಂಥದ್ದು ಕಾಣ್ತೀವಿ. ಉ ಪ್ಲಸ್ ಅ ಉಕಾರ ಲೋಪ. ಪೂರ್ವಪದದ ಅಂತ್ಯ ಅಂತ್ಯದಕ್ಷರ ರು ಈ ಅಕ್ಷರದ ಅಂತ್ಯದಲ್ಲಿರುವ ಉ ಸ್ವರ ಲೋಪ ಆಗಿ ಉತ್ತರ ಪದದ ಆದಿ ಸ್ವರ ಅ ಸೇರಿಕೊಂಡರೆ ಸೇರಿಕೊಂಡು ರ ಆಗಿದೆ. ಊರು ಪ್ಲಸ್ ಊರು ಊರೂರು. ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು. ಮಾತು ಪ್ಲಸ್ ಅಂತು ಮಾತಂತು. ಸಂಪನ್ನರು ಪ್ಲಸ್ ಆದ ಸಂಪನ್ನರಾದ. ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೆಮ್ಮೆ.
ತಕ್ಕ ಪ್ಲಸ್ ಅನಿತು ತಕ್ಕನಿತು. ಪೊಳ್ದ ಪ್ಲಸ್ ಎಡೆ ಪೊಳ್ದೆಡೆ. ಇರುಳು ಪ್ಲಸ್ ಅಳಿದು ಇರುಳಳಿದು. ತೆರೆದು ಪ್ಲಸ್ ಇಕ್ಕುವ ತೆರೆದಿಕ್ಕುವ. ತಿಂಗಳಿನ ಪ್ಲಸ್ ಊರು ತಿಂಗಳಿನೂರು. ಚರಿಸುತ ಪ್ಲಸ್ ಅದರ್ವರದ ಚರಿಸುತವರದ. ಲೇಖನವನ್ನು ಪ್ಲಸ್ ಓದಿ ಲೇಖನವನ್ನೋದಿ. ತೆಗೆದು ಪ್ಲಸ್ ಉತ್ತರೀಯಮ್ಮ ತೆಗೆದುತ್ತರೀಯಮ್ಮ. ಬೇಡ ಬೇಡ ಪ್ಲಸ್ ಅರಸುಗಳು ಬೇಡ ಬೇಡರಸುಗಳ. ನಿಂತು ಪ್ಲಸ್ ಇರ್ದನು ನಿಮ್ಮರಸನ ನಿಂತಿರ್ದನು. ನಿಮ್ಮ ಪ್ಲಸ್ ಅರಸ ನಿಮ್ಮರಸ. ಬಂದು ಪ್ಲಸ್ ಅಲ್ಲದೆ ಬಂದಲ್ಲದೆ. ನಿಮ್ಮ ಪ್ಲಸ್ ಅಡಿಗಳಲ್ಲಿ ನಿಮ್ಮಡಿಗಳಲ್ಲಿ. ಇನ್ನು ಎರಡನೇದು ಆಗಮ ಸಂಧಿ. ಎರಡು ಪದಗಳನ್ನು ಕೂಡಿಸುವಾಗ ಪೂರ್ವಪದದ ಅಂತ್ಯಾಕ್ಷರದಲ್ಲಿನ ಸ್ವರವು ಲೋಪವಾಗಿ ಪೂರ್ವಪದದ ಅಂತ್ಯಸ್ವರಕ್ಕೆ ಉತ್ತರ ಪದದ ಆದಿಯಲ್ಲಿನ ಸ್ವರ ಸೇರಿಕೊಂಡಾಗ ಅರ್ಥವು ಕೆಡುವಂತಿದ್ದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ಹೊಸದಾಗಿ ಸೇರಿಸಿಕೊಳ್ಳಬೇಕು. ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಇದಕ್ಕೆ ಆಗಮ ಸಂಧಿ. ಕೈ ಪ್ಲಸ್ ಅನ್ನು ಕೈಯನ್ನು. ಮರ ಪ್ಲಸ್ ಅನ್ನು ಮರವನ್ನು. ಮಳೆ ಪ್ಲಸ್ ಇಂದ ಮಳೆಯಿಂದ. ಮಗು ಪ್ಲಸ್ ಇಗೆ ಮಗುವಿಗೆ. ಕೈ ಪ್ಲಸ್ ಅನ್ನು ಕೂಡಿಸಿದಾಗ ಕೈಯನ್ನು ಕೈನ್ನು ಆಗುತ್ತದೆ. ಆದರೆ ಇದರ ಅರ್ಥ ಕೆಡುತ್ತದೆ. ಹಾಗೆ ಮಾಡದೆ ಯ ಅಕ್ಷರವನ್ನು ಹೊಸದಾಗಿ ಸೇರಿಸಬೇಕು. ಕನ್ನಡದ ವ್ಯಂಜನ ಸಂಧಿ ಅಂದರೆ ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ ಎನಿಸುವುದು. ಸಾಮಾನ್ಯವಾಗಿ ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಕ್ರಮವಾಗಿ ಘ ಧ ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಕೆಲವೊಂದು ಸಲ ಪ ಬ ಮ ಗಳಿಗೆ ವ ಕಾರ ಆದೇಶವಾಗುತ್ತದೆ. ಸ ಕಾರಕ್ಕೆ ಚ ಜ ಛ ಗಳು ಆದೇಶವಾಗುತ್ತವೆ. ಮಳೆ ಪ್ಲಸ್ ಕಾಲ ಮಳೆಗಾಲ. ಕಡು ಪ್ಲಸ್ ಬೆಳ್ಪು ಕಡುಬೆಳ್ಪು. ಧೃತಿ ಪ್ಲಸ್ ಗೆಟ್ಟು ಧೃತಿಗೆಟ್ಟು. My plus ತೋರು ಮೈದೋರು. ಮೇಲ್ ಪ್ಲಸ್ ಮಾತು ಮೇಲ್ಮಾತು. ಪೊಗಲ್ ಪ್ಲಸ್ ಬೆಳ್ಕಂ ಪೊಗಳ್ಬೆಳ್ಕಂ. ಹೊಸ ಪ್ಲಸ್ ಕಾಲ ಹೊಸಗಾಲ. ಕಳ್ ಪ್ಲಸ್ ಗುಡಿ ಕಳ್ಗುಡಿ. ಬೆನ್ ಪ್ಲಸ್ ಬತ್ತು ಬೆಂಬತ್ತು. ಕಣ್ ಪ್ಲಸ್ ಮಣಿ ಕಣ್ ಪ್ಲಸ್ ಗೆಟ್ಟು ಕಂಗೆಟ್ಟು. ಕಣ್ ಪ್ಲಸ್ ಪಣಿ ಕಂಬನಿ. ಕೈ ಪ್ಲಸ್ ಬಿರುದು ಕೈಬಿರುದು. ಇನ್ ಪ್ಲಸ್ ರ ಇಂಚರ. ಬೆಮರ್ ಪ್ಲಸ್ ಪಣಿ ಬೆಮರ್ವಣಿ. ಮೈ ಪ್ಲಸ್ ತೊಳೆ ಮೈದೊಳೆ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ. ಸಂಸ್ಕೃತ ಸಂಧಿಗಳು. ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿ ಆಗುತ್ತದೆ. ಒಂದು ಸಂಸ್ಕೃತ ಶಬ್ದವು ಕನ್ನಡ ಶಬ್ದದೊಡನೆ ಸೇರಿ ಸಂಧಿಯಾದರೆ ಕನ್ನಡ ಸಂಧಿ ಆಗುತ್ತದೆ. ಸಂಸ್ಕೃತದಲ್ಲಿ ಸ್ವರಕ್ಕೆ ಸ್ವರ ಪರವಾದಾಗ ಸ್ವರಸಂಧಿಯಾಗುತ್ತದೆ. ವ್ಯಂಜನಕ್ಕೆ ವ್ಯಂಜನ ಪರವಾದಾಗ ವ್ಯಂಜನ ಸಂಧಿಗಳಾಗುತ್ತವೆ. ಸಂಸ್ಕೃತ ಸ್ವರ ಸಂಧಿಗಳು. ಮೊದಲನೇದು ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಅ, ಆ, ಇ, ಈ, ಉ, ಓ, ಋ ಒಂದರ ಮುಂದೆ ಮತ್ತೊಂದು ಅ ಅ, ಅ ಪ್ಲಸ್ ಆ, ಅ ಅ ಪ್ಲಸ್ ಇ ಪ್ಲಸ್ ಈ ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘಸ್ವರವು ಆ, ಇ, ಉ ಆದೇಶವಾಗಿ ಬರುವುದು ಸವರ್ಣ ದೀರ್ಘ ಸಂಧಿ. ವಿದ್ಯಾ ಪ್ಲಸ್ ಅಭ್ಯಾಸ ಅ ಪ್ಲಸ್ ಆ ಅ ವಿದ್ಯಾ ಅಭ್ಯಾಸ. ಮಹಾ ಪ್ಲಸ್ ಆತ್ಮ ಮಹಾತ್ಮ. ಗಿರಿ ಪ್ಲಸ್ ಈಶ ಗಿರೀಶ. ಸುರ ಪ್ಲಸ್ ಅಸುರ ಸುರಾಸುರ. ವಧು ಪ್ಲಸ್ ಉಪೇತ ವಧೂಪೇತ. ವಾಚನ ಪ್ಲಸ್ ಆಲಯ ವಾಚನಾಲಯ. ಸಂಗ್ರಹ ಪ್ಲಸ್ ಆಲಯ ಸಂಗ್ರಹಾಲಯ. ನಿಜ ಪ್ಲಸ್ ಆಶ್ರಯ ನಿಜಾಶ್ರಯ. ವಲ್ಕಲ ಪ್ಲಸ್ ಆವೃತ ವಲ್ಕಲಾವೃತ. ದ್ರವ್ಯ ಪ್ಲಸ್ ಅರ್ಥಿ ದ್ರವ್ಯಾರ್ಥಿ. ಗುಣಸಂಧಿ. ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಇಯಕಾರವೂ, ಉ ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವೂ, ಋಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಋಕಾರವು ಆದೇಶವಾಗಿ ಬರುತ್ತವೆ. ಇದಕ್ಕೆ ಗುಣಸಂಧಿ ಎಂದು ಹೆಸರು. ದೇವ ಪ್ಲಸ್ ಇಂದ್ರ ದೇವೇಂದ್ರ. ಜ್ಞಾನ ಪ್ಲಸ್ ಈಶ್ವರ ಜ್ಞಾನೇಶ್ವರ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಮಹಾ ಪ್ಲಸ್ ಋಷಿ ಮಹರ್ಷಿ. ಮಹಾ ಪ್ಲಸ್ ಈಶ ಮಹೇಶ. ಮದ ಪ್ಲಸ್ ಉನ್ಮತ್ತ ಮದೋನ್ಮತ್ತ. ಮಂಡಲ ಪ್ಲಸ್ ಈಶ್ವರ ಮಂಡಲೇಶ್ವರ. ವೃದ್ಧಿ ಸಂಧಿ. ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವೂ, ಉ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಉ ಔಕಾರವೂ ಆದೇಶವಾಗಿ ಬರುತ್ತವೆ. ಇದಕ್ಕೆ ವೃದ್ಧಿಸಂಧಿ ಎನ್ನುವರು. ಏಕ ಪ್ಲಸ್ ಏಕ ಏಕೈಕ. ಜನ ಪ್ಲಸ್ ಐಕ್ಯ ಜನೈಕ್ಯ. ವನ ಪ್ಲಸ್ ಔಷಧ ವನೌಷಧ. ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ. ಇನ್ನು ನಾಲ್ಕನೇದು ಯಣ್ ಸಂಧಿ. ಇ ಈ ಉ ಊ ಋ ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವಕಾರವು, ಋ ಕಾರಕ್ಕೆ ರ ರೇಫವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ಯಣ್ ಸಂಧಿ ಎಂದು ಹೆಸರು. ಅತಿ ಪ್ಲಸ್ ಅವಸರ ಅತ್ಯವಸರ. ಜಾತಿ ಪ್ಲಸ್ ಅತೀತ ಜಾತ್ಯತೀತ. ಕೋಟಿ ಪ್ಲಸ್ ಅಧೀಶ್ವರ ಕೋಟ್ಯಾಧೀಶ್ವರ. ಕೋಟಿ ಪ್ಲಸ್ ಅನುಕೋಟಿ ಕೋಟ್ಯಾನುಕೋಟಿ. ಅತಿ ಪ್ಲಸ್ ಆದರ ಅತ್ಯಾದರ. ಸಂಸ್ಕೃತ ವ್ಯಂಜನ ಸಂಧಿಗಳು. ಮೊದಲನೇದು ಝತ್ವ ಸಂಧಿ. ಪೂರ್ವ ಶಬ್ದದ ಕೊನೆಯಲ್ಲಿರುವ ಕ ಚ ಟ ತ ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುತ್ತವೆ. ಇದಕ್ಕೆ ಝತ್ವಸಂಧಿ ಎನ್ನುವರು. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಅಜ್ ಪ್ಲಸ್ ಅಂತ ಅಜಂತ. ಷಟ್ ಪ್ಲಸ್ ಆನನ ಷಡಾನನ. ದಿಕ್ ಪ್ಲಸ್ ಅಂತ ದಿಗಂತ. ಆಪ್ ಪ್ಲಸ್ ಧಿ ಆಬ್ಧಿ. ದಿಗ್ ಪ್ಲಸ್ ಮಂಡಲ ದಿಗ್ಮಂಡಲ. ಇನ್ನು ಶುಚಿತ್ವ ಸಂಧಿ. ಸ ಕಾರ ತ ವರ್ಗಾಕ್ಷರಗಳಿಗೆ ಶ ಕಾರ ಚ ವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು ಸಕಾರಕ್ಕೆ ಶಕಾರವು ತ ವರ್ಗಕ್ಕೆ ಚ ವರ್ಗವು ಆದೇಶಗಳಾಗಿ ಬರುತ್ತವೆ. ಅಂದರೆ ಸ ಕಾರ ತ ವರ್ಗಾಕ್ಷರಗಳಿಗೆ ಶ ಕಾರ ಚ ವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು ತ ವರ್ಗಕ್ಕೆ ಚ ವರ್ಗವು ಆದೇಶಗಳಾಗಿ ಬರುತ್ತವೆ.
ಶುಚ್ ಚು ಎಂದರೆ ಷ ಕಾರ ಚ ವರ್ಗಾಕ್ಷರಗಳು ಶ ಷಕಾರ ಚು ಛ ಚ ಜ ಝ ಞ ಇವುಗಳು ಆದೇಶವಾಗಿ ಬರುವುದೇ ಶುಚಿತ್ವ ಸಂಧಿ ಎನಿಸುವುದು. ಪಯಸ್ ಪ್ಲಸ್ ಶಯನ ಪಯಶ್ಶಯನ. ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ. ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಬೃಹತ್ ಪ್ಲಸ್ ಛತ್ರ ಬೃಹಚ್ಛತ್ರ. ಇನ್ನು ಅನುನಾಸಿಕ ಸಂಧಿ. ವರ್ಗ ಪ್ರಥಮ ವರ್ಣಗಳಿಗೆ ಯಾವ ಅನುನಾಕ್ಷರವು ಪರವಾದರೂ ಅವುಗಳಿಗೆ ಅಂದರೆ ಕ ಚ ಟ ದ ಪ ವ್ಯಂಜನಗಳಿಗೆ ಕ್ರಮವಾಗಿ ङ ಞ ನ ನ ಮ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಷಟ್ ಪ್ಲಸ್ ಮುಖ ಷಣ್ಮುಖ. ಸತ್ ಪ್ಲಸ್ ಮಾನ ಸನ್ಮಾನ. ವಾಕ್ ಪ್ಲಸ್ ಮಯ ವಾಙ್ಮಯ. ಉತ್ ಪ್ಲಸ್ ಮಾದ ಉನ್ಮಾದ. ತತ್ ಪ್ಲಸ್ ಮಯ ತನ್ಮಯ. ಶ್ರೀಮತ್ ಪ್ಲಸ್ ಮಹ ಶ್ರೀಮನ್ಮತ. ಇನ್ನು ತದ್ಧಿತಾಂತಗಳು ಅದನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡಲಾಗುವುದು. ಧನ್ಯವಾದಗಳು.